ಮೊದಲನೇದಾಗಿ ಪೂರ್ವಕ್ಕೆ ಆರ್ ಆರ್ ರಾಜೇಂದ್ರಗೌಡ ಮಿಲ್ಕ್ ಡೈರಿ ಮಿಲ್ಕ್ ಡೈರಿ ಸಂಬಂಧಪಟ್ಟಂಗೆ ನಮ್ಮ ಅಭ್ಯರ್ಥಿ ಅಂತ ಮೊದ ನಾವು ಡೈರಿ ಇದು ನಮ್ಮ ಗಟ್ಟು ಸ್ವಾಮಿ ದೇವಸ್ಥಾನದಲ್ಲಿ ಅನೌನ್ಸ್ ಮಾಡಿದ್ವಿ ಇವತ್ತು ಅವರೇ ಆಮೇಲೆ ಈ ಕಡೆ ಪಕ್ಷಿಮ ಪಕ್ಷಿಮ ಅಂತ ಹೇಳಿದ್ರೆ ಈ ಕ್ಷಣ ಮತ್ತೆ ಆವಣಿ ಆವಣಿ ಹೋಬ್ಳಿ ಈ ಕಡೆ ತಾಯ್ಲೂರು ಆಮೇಲೆ ದುಕ್ಸಂದ್ರ ಈ ಕಡೆಗೆ ನಮ್ಮೆಲ್ಲರ ನಾಯಕರ ತೀರ್ಮಾನದಂತೆ ನಮ್ಮ ನೀಲ್ಕಂಠ್ಣ ಅವರು ತಮ್ಮ ಸರ್ವಜ್ಞಗೌಡ ಸರ್ವಜ್ಞಗೌಡನ ಈ ಕಡೆ ನಮ್ಮ ನಮ್ಮ ಕೋಲಾರ್ ಮಿಲ್ಕ್ ಫೆಡ್ರೇಷನ್ಗೆ ಅಭ್ಯರ್ಥಿಯನ್ನಾಗಿ ಮೊದಲನೇದಾಗಿ ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಇವರಿಬ್ಬರು ಅಂತ ತೀರ್ಮಾನ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂಥ ಅಮಾನಣ್ಣವರು ಹಾಗೆ ಹಿರಿಯರಾದಂಥ ಉತ್ನೂರು ಸೀನಣ್ಣವರು ಹಾಗೆ ನಮ್ಮ ರಾಮಲಿಂಗರಡ್ಯಣ್ಣವರು ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ನಮ್ಮ ಆಲಂಗೂರು ಶಿವಣ್ಣವರು ನಮ್ಮ ಚಿಕ್ಕಪ್ಪ ಅವರು ಹಾಗೇ ಎಲ್ಲ ನಮ್ಮ ಆದಿನಾರಾಯಣ ಅವರು ಮೇಯ್ನು ಆದಿನಾರಾಯಣ ಅವರು ನಮ್ಮ ನಮ್ಮೆಲ್ಲ ಹಿರಿಯರು ನಮ್ಮ ಯಾಮಣ್ಣ ಅವರು ಬಂದಿದ್ದಾರೆ ವೆಂಕಟೇಶಣ್ಣ ಅವರು ಬಂದಿದ್ದಾರೆ ಇಲ್ಲ ನಮ್ಮ ತಮ್ಮಣ್ಣ ಎಲ್ಲರೂ ಬಂದಿದ್ದಾರೆ ಎಲ್ರಿಗೂ ಹೇಳ್ತಾ ಇದ್ದೀವಿ ನಮ್ಮ ಸತೀಶ್ನ ಇದ್ದಾರೆ ಎಲ್ಲರೂ ಸೇರಿ ತೀರ್ಮಾನ ಮಾಡಿ ಪಕ್ಷದ ಪರವಾಗಿ ಅಭ್ಯರ್ಥಿಯನ್ನು ಘೋಷಣೆ ಮಾಡಬೇಕು ಅಂತೇಳಿದರು ಆ ಒಂದು ವಿಚಾರದಲ್ಲಿ ಇವತ್ತು ನಾವೆಲ್ಲರೂ ಬಂದಿದ್ದೀವಿ ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ ಮಾರ್ಗದರ್ಶಕರಂತ ನಮ್ಮ ಅನಿಲನ್ನ ಅವರು ಎಮ್ ಎಲ್ ಸಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಎಲ್ಲ ನಾಯಕರು ಕೇಳ್ಕೊಂಡಾಗ ಅವರು ಭಾಗವಹಿಸಿದ್ದಾರೆ ಇವತ್ತು ನಮಗೆ ಒಂಥರ ಸಂತೋಷಕರವಾಗಿದೆ ನಮ್ಮ ಅಭ್ಯರ್ಥಿಗಳು ಸರ್ವಜ್ಞಗೌಡ ಹಾಗೆ ನಮ್ಮ ಆ ಕಡೆ ಏನು ಸ್ವಾಮಿ ದೇವರ ಆಶೀರ್ವಾದವನ್ನು ಪಡೆದಿರುವಂಥ ನಮ್ಮ ರಾಜೇಂದ್ರ ಗೌಡ ಮೊದಲು ಡೈರೆಕ್ಟರಾಗಿದ್ದರೂ ಅವರಿಬ್ಬರನ್ನ ಅಭ್ಯರ್ಥಿಯನ್ನಾಗಿ ಇವತ್ತು ನಾವು ಆಯ್ಕೆ ಮಾಡಿಕೊಂಡಿದ್ದೀವಿ ಅದರಿಂದ ಎಲ್ಲ ನಮ್ಮ ನಾಯಕರು ತೀರ್ಮಾನ ನಮ್ಮ ಜಿಲ್ಲಾ ಕಾಂಗ್ರೆಸ್ ತೀರ್ಮಾನ ಹೈಕಮಾಂಡ್ ತೀರ್ಮಾನದಂತೆ ಇವತ್ತು ಅವರಿಬ್ಬರನ್ನು ನಾವು ಅಭ್ಯರ್ಥಿಗಳನ್ನಾಗಿ ಘೋಷಣೆ ಮಾಡಿದ್ದೀವಿ ಇನ್ನೇನಾದರೂ ಕೇಳೋದಿದ್ದರೆ ಕೇಳ್ಬೋದು ವಿಳಂಬ ಏನೂ ಇಲ್ಲ ನಮ್ಮ ಪಕ್ಷದಲ್ಲಿ ಅಭ್ಯರ್ಥಿಗಳು ತುಂಬ ಜಾಸ್ತಿ ನಮಗೆ ಅಭ್ಯರ್ಥಿಗಳಂತ ಹೇಳಿದ್ರೆ ನಮ್ಮ ಮುತ್ತನೂರು ಸೀನಣ್ಣ ಬೇಕು ಅಂತ ಕೇಳಿದರು ಆಮೇಲೆ ಪೆದ್ದಪ್ಪಯ್ಯ ಬೇಕು ಅಂತ ಕೇಳಿದರು ಆಮೇಲೆ ನಮ್ಮ ಅನಮನಳ್ಳಿ ಸುಬ್ರಹ್ಮಣ್ಯ ಕೇಳಿದರು ಅದೇ ರೀತಿ ನಮ್ಮ ಗುಜನ್ಪಲ್ ಅವರು ಕೇಳಿದರು ಆಮೇಲೆ ನಮ್ಮ ಸನ್ನಾಶ್ಪಲ್ ರಾಜು ಅವರು ಕೇಳಿದರು ಈ ಥರ ಇಷ್ಟೊಂದು ಜನ ಕೇಳಿದಾಗ ಎಲ್ಲರನ್ನ ಒಪ್ಪಿಸಿ ಸಮಾಧಾನ ಪಡಿಸಿ ಅವನ್ನೆಲ್ಲ ಬೇರೆ ಅವಕಾಶಗಳು ಬರ್ತಾವೆ ಅಂತ ಹೇಳಿ ಫೈನಲ್ ಆಗಿ ನಮ್ಮ ಸರ್ವಜ್ಞ ಗೌಡನ್ನು ಕ್ಯಾಂಡಿಡೇಟ್ ಮಾಡೋದಕ್ಕೆ ಅವಕಾಶ ಆಯಿತು ರಾಜೇಂದ್ರ ಗೌಡ್ದೇನು ವಿಳಂಬ ಆಗಿಲ್ಲ ಅದು ಗಟ್ಟಿ ಅಂಕೋಣ ಸ್ವಾಮಿ ತೇರಿನ ದಿವ್ಸನೇ ಅವ್ರದ್ದನ್ನು ಅನೌನ್ಸ್ ಮಾಡಿದ್ವಿ ಚಲ್ಪತಿ ನೀನು ಇದ್ದೆ ಹೊತ್ತು ಎಲ್ಲ ಇದ್ರಿ ಅನೌನ್ಸ್ ಮಾಡಿದ್ವಿ ಅವತ್ತೇ ಇದು ವಿಳಂಬ ಆಗೋದ ಕಾರಣ ಏನಂದರೆ ಅಭ್ಯರ್ಥಿಗಳು ಜಾಸ್ತಿ ಇದ್ರು ಇಲ್ಲಿ ಅಭ್ಯರ್ಥಿಗಳು ಬಂದು ಎಂಟು ಜನ ಅಭ್ಯರ್ಥಿಗಳಿದ್ರು ಎಂಟು ಜನ ನಾವು ಮಾತಾಡಿಸಿ ಮೊನ್ನೆನೇ ಡಿ ಸಿ ಸಿ ಬ್ಯಾಂಕು ಇದರಲ್ಲಿ ಒಂದು ಓಟಲ್ಲಿ ನಮ್ಮ ಸರ್ವಜ್ಞ ಗೌಡರು ಸೋತಿದ್ದಾರೆ ಆದ್ದರಿಂದ ನಮ್ಮ ನೀಲ್ಕಂಠರವರ ಜ್ಞಾಪಕಾರ್ಥಕವಾಗಿ ಅವರೊಂದು ಇದ್ರ ಮೇಲೆ ನಾವು ಅವರನ್ನು ತಿರ್ಗಾ ಡೈರಿಗೆ ಅಭ್ಯರ್ಥಿ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ವಿ ಎಲ್ಲರೂ ಸೇರಿ ತೀರ್ಮಾನ ತಗೊಂಡು ಆಯ್ತು ಅವ್ರನ್ನೇ ಮಾಡೋಣ ಅಂತ ಒಂದು ತೀರ್ಮಾನ ಆಗಿದೆ ಆ ತೀರ್ಮಾನ ಪ್ರಕಾರವಾಗಿ ನಾವು ಮಾಡಿದ್ದೀವಿ ನೀವೇನಾದರೂ ಕೇಳೋದಿದ್ರೆ ಕೇಳಿ ಹೇಳ್ತೀನಿ ಇಲ್ಲಾಂದರೆ ನಾನು ನಿನ್ನ ಮಾತಾಡೋದು ಇದೆ ಬ್ಲಾಕ್ ಪ್ರೆಸಿಡೆಂಟೇನು ಜಾಸ್ತಿ ಏನು ಲೇಟ್ ಆಗಿಲ್ಲ ಸ್ವಲ್ಪ ದಿವಸ ನಿಧಾನವಾಗಿ ಬಿಡೋಣ ಅಂತಿದ್ದೀವಿ ಬ್ಲಾಕ್ ಪ್ರೆಸಿಡೆಂಟ್ ಲೇಟ್ ಏನಿಲ್ಲ ಮಾಡ್ತೀವಿ ಯಾಕಂದ್ರೆ ಈಗ ತಾನೇ ನಮ್ಮ ನೀಲ್ಕಂಠವ್ ಅವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಷ್ಟು ಜಲ್ಜಿ ಅವ್ರನ್ನ ಬಿಟ್ಟೋಗಿದ ತಕ್ಷಣ ನಾವು ಇನ್ನೊಬ್ರು ತಗೊಂಡಿರಲಿಲ್ಲ ಇನ್ನು ನಮ್ಮ ಜೊತೆಯಲ್ಲಿ ನೀಲ್ಕಂಠವ್ರು ಇದ್ದಾರೆ ಅಂತ ನಮ್ಮ ಆಸೆ ಇದೆ ನಮ್ಮ ಹಿಂದ್ಗಡೆ ತಿರ್ತಾತಾ ಇದ್ದಾರೆ ಅವರು ಅದರಿಂದ ಸ್ವಲ್ಪ ತಡವಾಗಿ ಹೋಗ್ತಾ ಹಾಂ ಇಲ್ಲ ಇಲ್ಲ ಅವರು ಇಂಡಿಪೆಂಡೆಂಟಾಗಿ ಹೋಗಿದ್ದಾರೆ ಇಂಡಿಪೆಂಡೆಂಟ್ ಹೋಗಿ ನಮ್ಮದೇನು ಅದೇನು ಇದೇನಿಲ್ಲ ಅವರು ಅವ್ರು ಇದು ಮಾಡ್ಕೊಂಡಿದ್ದಾರೆ ನಮಗೇನು ಇದೇನಿಲ್ಲ ನಮ್ಮ ಹತ್ರ ಯಾವುದು ಡಿಸ್ಕಷನು ಯಾವುದು ಮಾಡಿಲ್ಲ ಅವರೆಲ್ಲ ನಮ್ಮ ಹತ್ರ ಏನು ಡಿಸ್ಕಷನ್ ಏನೂ ಮಾಡಿಲ್ಲ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇದೆ ಇಲ್ಲ ಇಲ್ಲ ಅವ್ರು ಇಂಡಿಪೆಂಡೆಂಟ್ ಆಗಿ ಹೋಗ್ತಾರೆ ಅವ್ರು ಇಂಡಿಪೆಂಡೆಂಟಾಗಿ ಹೋಗ್ತಾರೆ ಅಂತ ನಾವು ಅನ್ಕೊಂಡಿದ್ದೀವಿ ಏನೋ ಗೊತ್ತಿಲ್ಲ ನಮಗೆ ಅವ್ರು ಇಂಡಿಪೆಂಡೆಂಟ್ ಹೋಗ್ತಾ ನಮ್ಮ ಅಫಿಷಿಯಲ್ ಕ್ಯಾಂಡಿಡೇಟು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ರಾಜೇಂದ್ರ ಗೌಡ ಗೌಡ ಏನೂ ಇಲ್ಲ ಕ್ಷೇತ್ರ ವಿಂಗಡಣ್ಣ ಆಗಿದ್ದೆ ಹೊಸಾದ ನಮ್ಗೇನಾದ್ರೂ ಕ್ಷೇತ್ರ ಹೊಸದೇ ನೀನು ಇಸ್ಕೂಲ್ಗೆ ಹೋಗ್ಬೇಕಂದ್ರೆ ನಾವೆಲ್ಲ ರಾಜಕೀಯ ಮಾಡ್ತಾ ಇದ್ವಪ್ಪಾ ಇದು ಹೊಸಾದ ನಮಗೆ ನೀನು ಇಸ್ಕೂಲ್ಗೆ ಹೋಗ್ಬೇಕಂದ್ರೆ ನಾವು ರಾಜಕೀಯ ಮಾಡ್ಕೊಂಡು ಸುತ್ತಾರ್ತಾ ಇದ್ವಿ ಪ್ರಕಾಶ್ ಸರ್ ದೇವಾನಂದ ಅವ್ರನ್ನ ಕೇಳಿ ಯಾವಾಗ ಅಂತ ಎರಡು ಸಾವಿರದ ಮೂರಲ್ಲಿ ಎರಡು ಸಾವಿರದ ಮೂರಲ್ಲಿ ನಾವು ವಿ ವಸಲ್ಲಿಂದ ಸ್ಟಾರ್ಟ್ ಏನು ಪ್ರಕಾಶ್ ಸರ್ ದೇವಾನಂದ ಸರ್ ಕರೆಕ್ಟಾಗಿಲ್ವ ಆವತ್ತಿಂದ ಹೋಗ್ತೀವಿ ಇದೇನು ಹೊಸದೇನಲ್ಲ ಅಲೆ ಕ್ಷೇತ್ರನೇ ಇನ್ನೊಂದು ಎಲ್ಲ ಊರುಗಳು ಗೊತ್ತಿರೋರೆ ಎಲ್ಲ ಡೈರಿ ಅಧ್ಯಕ್ಷರುಗಳು ಎಲ್ಲ ಗೊತ್ತಿರೋರೆ ನಮಗೇನು ಗೊತ್ತಿಲ್ಲದೆ ಇರೋವಂಥದ್ದು ಇಲ್ಲ ಖಂಡಿತವಾಗ್ಲೂ ಹೊಸ ಕ್ಷೇತ್ರಗಳೇ ಕರೆಕ್ಟೇ ಆದರೆ ಹೊಸ ಕ್ಷೇತ್ರಗಳಾದ್ರೂ ಊರು ಹಳೆಯದೇ ಅಲ್ವಾ ಎಲ್ಲ ಗೊತ್ತಿದೆ ನಮಗೆ ಜನ ಜನನೂ ಅಲೆಯೋದೆ ಊರೂ ಹಳೆಯದೆ ನಮಗೆ ಗೊತ್ತಿದೆ ಎಲ್ಲ ಯಾವ ರೀತಿಯಲ್ಲಿ ಮಾಡಬೇಕು ನಾವು ಮಾಡ್ತೀವಿ ತುಂಬ ಸಂತೋಷ ಅವರು ಗೆಲುವಿನ ಹಾದಿಯಲ್ಲಿರೋದು ನಾವು ಸಂತೋಷ ಪಡ್ತೀವಿ ಜನ ತೀರ್ಮಾನ ಮಾಡ್ತಾರೆ ಓಟ್ ಹಾಕಿದಾಗ ಏನು ಅಂತ ಗೊತ್ತಾಗುತ್ತೆ ಅವ್ರ ಸಂತೋಷ ಅವ್ರದ್ದು ನಮ್ಮ ಸಂತೋಷ ನಮ್ಮದು ಅವ್ರ ಇದಕ್ಕೆ ನಾವು ಯಾವುದು ನಾವು ಆರೋಪಗಳು ಮಾಡಲ್ಲ ಯಾವುದು ಮಾಡೋದಿಲ್ಲ ನಮ್ಮಿದು ನಮ್ಮದು ಆಮೇಲೆ ಇನ್ನೊಂದು ನಾವು ಹೇಳ್ತಾ ಇದ್ದೀವಿ ಅಷ್ಟೇ ಜನಕ್ಕೆ ನಾನು ಎಲ್ಲ ಡೈರಿ ಅಧ್ಯಕ್ಷರುಗಳಿಗೆ ಡೆಲಿಗೇಷನ್ ಯಾರು ತಗೊಂಡಿದ್ರೆ ಅವ್ರಿಗೆಲ್ಲ ಹೇಳೋದು ಒಂದೇ ನಾನು ಹೇಳ್ತೀನಿ ಐದು ವರ್ಷ ನಾನು ಎಮ್ ಎಲ್ ಎ ಇದ್ದೆ ರಾಜೇಂದ್ರ ಗೌಡ ಇದ್ದರು ಆ ಐದು ವರ್ಷದಲ್ಲಿ ಮುಳುಬಾಗಲ್ ತಾಲೂಕಿನ ಹೆಡ್ ಕ್ವಾರ್ಟ್ರಲ್ಲಿ ಮುಳುಬಾಗಲ್ ಟೌನಿನ ಭಾಗದಲ್ಲಿ ಎ ಪಿ ಎಮ್ ಸಿ ಮಾರ್ಕೆಟ್ ಒಳಗಡೆ ಡೈರಿ ಕ್ಯಾಂಪ್ ಆಫೀಸನ್ನು ಕಟ್ಟಿದ್ದು ನಾವು ಕ್ಯಾಂಪ್ ಆಫೀಸ್ಗೆ ಜಾಗ ಕೊಡಿಸಿದ್ದು ನಾನು ಕ್ಯಾಂಪ್ ಆಫೀಸ್ಗೆ ಜಾಗ ಕೊಡಿಸಿದ್ದು ನಾನು ನಮ್ಮ ಆ ಸಂದರ್ಭದಲ್ಲಿ ಕ್ಯಾಂಪ್ ಆಫೀಸ್ಗೆ ಜಾಗ ಕೊಡಿಸಿದ ಸಂದರ್ಭದಲ್ಲಿ ಎಷ್ಟೋ ಜನ ರೈತರು ಕೆಲವರು ಹೇಳಿದ್ರು ಯಾಕಪ್ಪ ಅಲ್ಲಿ ಜಾಗ ಕೊಡಿಸ್ತೀಯ ಬೇಡ ಅಂದ್ರು ಅಣ್ಣ ಅದು ರೈತರ ಸಂಸ್ಥೆನೇ ಇದು ರೈತರ ಸಂಸ್ಥೆನಾ ಇದು ಹಾಲು ಆ ಕಡೆ ತರಕಾರಿಗಳು ಬರೋದು ಎರಡೂ ಒಂದೇ ಅಣ್ಣ ಅರಟಪ್ಪ ಮಾಡ್ರಪ್ಪ ಒಳ್ಳೆ ಕೆಲಸ ಮಾಡಿರಿ ಕ್ಯಾಂಪ್ ಆಫೀಸ್ ಮಾಡಿರಿ ಅಂದರು ಕ್ಯಾಂಪ್ ಆಫೀಸ್ ಮಾಡಿಸಿದ್ದು ನಾನೇ ಆವತ್ತು ಎಂಟೈರ್ ತಾಲ್ಲೂಕಲ್ಲಿ ನಮ್ಮ ಹೆಣ್ಮಕ್ಳು ಹಾಲು ತಗೊಂಡು ಡೈರಿಗೆ ಹೋಗಿ ಹಾಕುವಂಥ ಸಂದರ್ಭದಲ್ಲಿ ಬಕ್ಕಿಟ್ಗಳಲ್ಲಿ ಪ್ಲ್ಯಾಸ್ಟಿಕ್ ಹೋಗ್ತಾ ತೊಗೊಂಡೋಗ್ತಾಯಿದ್ರೆ ಡಿಗ್ರಿ ಬರಲ್ಲ ಅಂದ್ಬಿಟ್ಟು ಈ ಡೈರಿನಲ್ಲಿರೋರು ವಾಪಸ್ ಮಾಡ್ತಾಯಿದ್ರು ಆ ಸಂದರ್ಭದಲ್ಲಿ ಹಿಂಗೆ ಯೋಚನೆ ಮಾಡಿ ನಮ್ಮ ರೈತರು ಚೆನ್ನಾಗಿದ್ದರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ ರಾಜೇಂದ್ರಣ್ಣ ಆವತ್ತು ನಮ್ಮ ರಾಮಲಿಂಗಾರೆಡ್ಡಣ್ಣ ಇದ್ದರು ನೀಲ್ಕಂಠಣ್ಣ ಇದ್ದರು ಉತ್ನೂರು ಸಿನಣ್ಣಣ್ಣವರು ಇದ್ದರು ಎಲ್ಲ ಸಿನ ಹಾಂ ಉತ್ನೂರು ಸಿನಣಣ್ಣವರು ಇದ್ದರು ಅವರೆಲ್ಲ ಇದ್ದಾಗ ನಾವೇನು ಮಾಡಿದ್ವಿ ಎಲ್ಲ ಡೈರಿಗೂ ಎರಡು ಲೀಟ್ರ್ ಮೇಲೆ ಹಾಕುವಂಥವ್ರಿಗೆ ಒಂದು ಕ್ಯಾನು ಹತ್ತು ಲೀಟ್ರ್ದು ಎರಡು ಲೀಟ್ರ್ ಹಾಲು ಹಾಕುವಂಥವ್ರಿಗೆ ಹತ್ತು ಲೀಟ್ರ್ ಕ್ಯಾನು ಹತ್ತು ಲೀಟ್ರ್ ಮೇಲೆ ಹನ್ನೆರಡು ಲೀಟ್ರ್ ಹಾಕಿದ್ರೆ ಎರಡು ಕ್ಯಾನ್ ಕೊಡಬೇಕು ಅಂತ ತೀರ್ಮಾನ ಮಾಡಿ ಎಂಟೈರ್ ತಾಲೂಕಲ್ಲಿ ಎಲ್ಲ ತೀರ್ಮಾನ ಮಾಡಿ ಎಲ್ಲವನ್ನು ಲಿಸ್ಟ್ ತೊಗೊಂಡು ಎಷ್ಟು ಜನ ಹಾಲು ಹಾಕ್ತಾ ಇದ್ದಾರೆ ಎಷ್ಟೆಷ್ಟು ಲೀಟ್ರ್ ಲೀಟ್ರ್ ಹಾಕ್ತಾ ಇದ್ದಾರೆ ಅಂತೇಳಿ ಅದರ ಮೇಲೆ ಡಿವೈಡ್ ಮಾಡಿ ಎಂಟೈರ್ ಇದಕ್ಕೆ ಸೇನಾ ಸ್ಟೀಲು ಕೊಯಮುತ್ತೂರಲ್ಲಿ ಮಾಡಿಸಿದ್ದು ಅದು ಡೈರಿಯವರು ಆಥರೈಸೇಷನಲ್ಲಿ ಡೈರಿ ಏನು ಎಮ್ ಡಿ ಇದ್ದರು ಅವರು ಆಥರೈಜೇಷನ್ ನೀವು ಇಂಥ ಆಗದಲ್ಲೇ ತೊಗೊಂಡು ಕೊಡಬೇಕು ಅಂತ ಏನು ರಾಜೇಂದ್ರ ಗೌಡ್ರು ಕರೆಕ್ಟ್ ಇಲ್ವಾ ಇಂಥ ಜಾಗದಲ್ಲಿ ತೊಗೋಬೇಕು ಅಂತ ಲೆಟ್ರ್ ಕೊಟ್ಟರು ಅವರು ಆವಾಗ ಅದೇ ಜಾಗದಲ್ಲಿ ಮಾಡಿಸಿ ನಾವು ತರಿಸಿ ರಾಜೇಂದ್ರ ಗೌಡಗಳು ಜವಾಬ್ದಾರಿ ತೊಗೊಂಡು ನಾನೇ ಖುದ್ದಾಗಿ ಹೋಗಿ ನಾವು ಡೈರಿಗಳಿಗೆಲ್ಲ ಕೊಟ್ವಿ ಅದಾದಮೇಲೆ ಎಲ್ಲೇ ಹೊಸ ಡೈರಿ ಕಟ್ಟಿದ್ರು ಡೈರಿ ಬಿಲ್ಡಿಂಗನ್ನು ಕನ್ಸ್ಟ್ರಕ್ಷನ್ ಮಾಡುವಾಗ ಎಷ್ಟು ಕನ್ಸ್ಟ್ರಕ್ಷನ್ ಮಾಡಿದ್ರೋ ನಾನು ಆವಾಗ ಎಮ್ ಎಲ್ ಎ ಇದ್ದ ಸಂದರ್ಭದಲ್ಲಿ ರಾಜೇಂದ್ರ ಗೌಡ ಏನು ಡೈರೆಕ್ಟ್ರು ಇದ್ದರ ಸಂದರ್ಭದಲ್ಲಿ ನನ್ನ ಸ್ವಂತ ದುಡ್ಡಲ್ಲಿ ಎರಡೆರಡು ಲಕ್ಷ ರೂಪಾಯಿ ಒಂದೊಂದು ಡೈರಿ ಕೊಟ್ಟೆ ಆವತ್ತು ಕೊಟ್ಟಿರುವಂಥ ದುಡ್ಡನ್ನು ನಾನೇನಾದರೂ ಈ ಜಾಗದಲ್ಲಿ ಯಾವುದಾದ್ರು ಜಮೀನು ತೊಗೊಂಡಿದ್ದರೆ ಆ ಡೈರಿಗೆ ಬಿಲ್ಡಿಂಗ್ ಕಟ್ಟೋದಕ್ಕೆ ಕ್ಯಾನ್ಗಳು ಕೊಟ್ಟಿದ್ದು ಇವತ್ತೊಂದು ಐದು ಐನೂರು ಒಂದು ಐವತ್ತು ಕೋಟಿ ಆಸ್ತಿ ಆಗ್ತಾ ಇತ್ತು ನನಗೆ ಐವತ್ತು ಅವತ್ತೇನೋ ಒಂದು ಎರಡು ಕೋಟಿನೂ ಆಗಿರ್ಬೋದೇನೋ ಇವತ್ತೊಂದು ಐವತ್ತು ಕೋಟಿ ಆಸ್ತಿ ಆಗ್ತಾ ಇತ್ತು ಆದರೆ ನಮ್ಗೆ ಅದು ಮುಖ್ಯ ಅಲ್ಲ ನಮ್ಮ ರೈತರು ಮುಖ್ಯ ನಮ್ಮ ರೈತರು ನಮಗೆ ಇಂಪಾರ್ಟೆಂಟು ರೈತರನ್ನು ಕಾಪಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಆವತ್ತೆಲ್ಲ ಇದೆಲ್ಲ ಮಾಡಿದ್ದೀವಿ ಇವತ್ತು ನಮ್ಮ ಡೈರೀಸ್ ಏನು ಡೆಲಿಗೇಟ್ಸ್ ಇದ್ದಾರೆ ಅಧ್ಯಕ್ಷರುಗಳಿದ್ದಾರೆ ಸೆಕ್ರೆಟ್ರೀಸ್ ಇದ್ದಾರೆ ನಾನು ಎಲ್ಲರಿಗೂ ಹೇಳೋದು ಒಂದೇ ರಾಜೇಂದ್ರ ಗೌಡಗೆ ಓಟ್ ಹಾಕಿ ಈ ಕಡೆ ಸರ್ವಜ್ಞ ಗೌಡಗೆ ಓಟ್ ಹಾಕಿ ಅವರಿಬ್ಬರನ್ನು ಗೆಲ್ಲಿಸಿ ನಮ್ಮ ಕಾರ್ಯಗಳು ಏನಿತ್ತು ಮೊದಲಿಂದ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ನಾವು ನಾನು ಕೋಲಾರಲ್ಲಿ ಎಮ್ ಎಲ್ ಎ ಇರ್ಬೋದು ಇವತ್ತು ಮುಲ್ಬಾಗ್ಲಲ್ಲಿ ನಮ್ಮ ಏನು ಇಲ್ಲದೇ ಇರ್ಬೋದು ಆದಿನಾರಾಯಣವ್ರು ಇದ್ದಾರೆ ನಾನಿದ್ದೀನಿ ಎಲ್ಲ ವಿಚಾರಗಳು ಬರ್ತೀವಿ ನಮ್ಮ ಹಿರಿಯರು ಎಲ್ಲರೂ ಇದ್ದಾರೆ ಹಿರಿಯರು ಎಲ್ಲರೂ ಇದ್ದಾರೆ ನಾವು ಅದನ್ನು ಮಾಡ್ತೀವಿ ಆಮೇಲೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ನಾವು ಯಾವುದೇ ನಮ್ಮ ಡೈರಿ ಡೆಲಿಗೇಟ್ಸ್ನಾಗ್ಬೋದು ಅಧ್ಯಕ್ಷನಾಗ್ಬೋದು ಟ್ರಿಪ್ಗಳ್ ಕರ್ಕೊಂಡು ಹೋಗೋ ಅಭ್ಯಾಸ ನಾವು ಬಿಟ್ಬಿಟ್ಟಿದ್ದೀವಿ ಕರ್ಕೊಂಡು ಹೋಗೋದಿಲ್ಲ ನಾವು ಒಳ್ಳೆಯವರನ್ನು ಕುಡುಕರಾಗಿ ನಾವು ಮಾಡೋದಿಲ್ಲ ಒಳ್ಳೆಯವರನ್ನು ಕುಡುಕರನ್ನಾಗಿ ನಾವು ಮಾಡೋದಿಲ್ಲ ನಾವು ಯಾರನ್ನೂ ಕರ್ಕೊಂಡು ಹೋಗೋದಿಲ್ಲ ಎಲ್ಲ ಇಲ್ಲೇ ಇರಲಿ ಆಮೇಲೆ ಅವ್ರನ್ನ ಬೆದರಿಸಿ ಎಲ್ಲ ಡೆಲಿಗೇಟ್ಸ್ ಫಾರ್ಮ್ಸ್ ಎಲ್ಲ ತೊಗೊಂಡು ಇಟ್ಕೊಂಡಿದ್ದಾರೆ ಡೆಲಿಗೇಟ್ಸು ನಾವು ತೊಗೋಬೇಕಂತ ನಾವು ತೊಗೊಳೋಕ್ಕಾಗಲ್ವಾ ನಾವೇನು ತೊಗೊಳಕ್ಕಾಗಲ್ವ ಡೆಲಿಗೇಟ್ ಫಾರಮ್ಸು ತಗೊಳ್ಳೋದು ತುಂಬ ಈಸಿ ನಮಗೂ ತಗೊಳ್ಳೋದು ಆ ಕೆಲಸವನ್ನು ನಾವು ಮಾಡೋದಿಲ್ಲ ಆ ಕೆಲಸವನ್ನು ನಾವು ಮಾಡೋದಿಲ್ಲ ಅವರು ಟ್ರಿಪ್ಪುಗಳು ಕರ್ಕೊಂಡು ಹೋಗಿ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೋ ಹೋಗೋರು ಹೋಗ್ಬೋದು ನಮಗೇನಿಲ್ಲ ಅಂತ ಹೇಳೋದಿಲ್ಲ ಆದರೆ ನಾವು ಯಾರನ್ನೂ ಕೆಡಿಸುವಂಥ ಕೆಲಸ ನಾವು ಮಾಡೋದಿಲ್ಲ ನಾವು ಅದನ್ನು ಆ ಪದ್ಧತಿ ಬೇಡ ಅಂತ ನಾವು ತೀರ್ಮಾನ ಮಾಡ್ಕೊಂಬಿಟ್ಟಿದ್ದು ಆ ಪದ್ಧತಿ ನಾವು ಮಾಡೋದಿಲ್ಲ ಆ ಪದ್ಧತಿನ ನಾವು ಮಾಡೋದಿಲ್ಲ ಅಂತ ಹೇಳ್ತೀವಿ ಅದರಿಂದ ಎಲ್ಲ ಡೆಲಿಗೇಟ್ಸ್ಗೂ ನಾನು ಹೇಳ್ತೀನಿ ಎಚ್ಚರಿಕೆಯಿಂದ ಇರಿ ಎಚ್ಚರಿಕೆಯಿಂದ ಡೆಲಿಗೇಟ್ಸ್ ಅವರು ಇರಬೇಕು ಇಲ್ಲದೇ ಇರೋದೆಲ್ಲ ಕ್ರಿಯೇಟ್ ಮಾಡ್ತಾರೆ ಇಲ್ಲದೇ ಇರೋದೆಲ್ಲ ನಿಮ್ಮ ಮೇಲೆ ಬರ್ತಾವೆ ಹುಷಾರಾಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೈತರ ಸಮಸ್ಯೆಗಳು ಉಳಿಬೇಕು ಅಂತೇಳಿದ್ರೆ ಮುಂದೆ ನಾವೇನು ಕ್ಯಾನ್ಸ್ ಕೊಟ್ಟಿದ್ದೀವಿ ಡೈರಿಗೆ ಬಿಲ್ಡಿಂಗ್ ಕಟ್ಟಿದ್ದೀವಿ ಕ್ಯಾಂಪ್ ಆಫೀಸ್ ಕಟ್ಟಿದ್ದೀವಿ ಆಮೇಲೆ ಎಲ್ಲ ಡೈರಿ ಬಿಲ್ಡಿಂಗ್ ಕಟ್ಟುವಾಗ ಎರಡೆರಡು ಲಕ್ಷ ರೂಪಾಯಿ ದುಡ್ಡನ್ನು ಕೊಟ್ಟಿದ್ದೀವಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಇವತ್ತು ನಮ್ಮ ರಾಜೇಂದ್ರ ಗೌಡ್ರನ್ನ ಸರ್ವಜ್ಞಗೌಡ್ರನ್ನ ಇಬ್ಬರನ್ನ ಅಭ್ಯರ್ಥಿ ಏನಾಗಿ ಮಾಡಿದ್ದೀವಿ ಅವರಿಬ್ಬರಿಗೂ ಮತವನ್ನು ಹಾಕಿ ಗೆಲ್ಲಿಸಬೇಕು ಅಂತ ಎಲ್ಲರಲ್ಲಿ ನಾನು ಕೇಳ್ಕೊಳ್ತೀನಿ ಆದರೂ ಸೋತ್ರಿ ಇಲ್ಲ ಡಿ ಸಿ ಸಿ ಬ್ಯಾಂಕು ಎಲ್ಲ ನಮ್ಮದೇ ಇದ್ದಿದ್ದು ನಿಜಾನೇ ಆ ನಮ್ಮದು ಟೋಟಲ್ ಆಗಿ ಬಂದ್ಬಿಟ್ಟು ಹತ್ತೊಂಬತ್ತಲ್ಲಿ ನಮ್ಮದು ಹದಿನೈದು ನಮ್ದು ಇದ್ದಿದ್ದು ನಿಜಾನೇ ಆದರೆ ಆ ಸಂದರ್ಭದಲ್ಲದೆ ಈ ಎತ್ಕೊಂಡು ಹೋಗೋದು ಇದೆಯಲ್ಲ ಎತ್ಕೊಂಡೋಗಿ ದೇವ್ರ ಫೋಟೋಗಳ ಮೇಲೆ ಶನಿಮಾತನ ಫೋಟೋಗಳ ಮೇಲೆ ಮಾಡಿಸೋದು ಎಲ್ಲೋ ಕುಡಿದಿರೋ ಜಾಗದಲ್ಲಿ ವೀಡಿಯೋಗಳು ತಗೊಂಡು ಏನೋ ತೊಗೊಂಡು ಅವ್ರನ್ನ ಥ್ರೆಟ್ಟಿಂಗ್ ಮಾಡೋದು ಈ ಥರ ಎಲ್ಲೋ ನಡೆದಿದೆ ಅಂತ ಗೊತ್ತಾಯಿತು ನನಗೆ ಆದ್ದರಿಂದ ಅವರೆಲ್ಲ ಭಯಪಟ್ಟು ನಮ್ಮ ಹತ್ರ ಒಂಬತ್ತಿತ್ತು ನಮ್ಮ ಓಟ್ ನಮಗೆ ಬಂತು ಹತ್ತಿತ್ತು ಅವ್ರಿಗೆ ಹತ್ತು ಕರ್ಕೊಂಡು ಹೋಗಿದ್ರು ಹತ್ತು ಓಟ್ ಅವ್ರು ಹಾಕ್ಕೊಂಡ್ರು ಅಷ್ಟೇ ಅದೇನು ಇದೇನಿಲ್ಲ ಇನ್ನೊಂದು ಅವ್ರು ಏನು ತಿಳ್ಕೊಂಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಡಿ ಸಿ ಸಿ ಬ್ಯಾಂಕು ಡೈರೆಕ್ಟ್ರು ನಾವು ಆಗ್ಬಿಟ್ಟಿದ್ದೀವಿ ಮುಳಬಾಗಲಲ್ಲಿ ಎಲ್ಲ ಮಾಡಿಬಿಡ್ತೀವಿ ಅಂತ ತಿಳ್ಕೊಂಡಿದ್ದಾರೆ ನಾನು ಮುಳ್ಬಾಗ್ಲಿಂದನೇ ಆಗಿರೋದು ಡೈರೆಕ್ಟ್ರು ಎಲ್ಲಿಂದ ಆಗಿರೋದು ನಾನು ಮುಳಬಾಗಲು ಟಿ ಎ ಪಿ ಎಸ್ ಎಮ್ ಎಸ್ಸಿಂದ ನಾನು ಕಂಟೆಸ್ಟ್ ಮಾಡಿರೋದು ಮುಳಬಾಗ್ಲಲ್ಲಿ ಇಬ್ಬರು ಡೈರೆಕ್ಟರ್ಸ್ ಇದ್ದೀವಿ ಅದೂ ತಿಳ್ಕೊಬೇಕವ್ರೇನು ಅವ್ರೊಬ್ರೆಲ್ಲ ಇರೋದು ನಾನು ಮುಳಬಾಗ್ಲು ಟಿ ಎ ಪಿ ಎಸ್ ಎಮ್ ಎಸ್ಸಿಂದ ಕಂಟೆಸ್ಟ್ ಆಗಿರೋದು ಇದೇ ಲೋಕಲ್ ಅಡ್ರಸ್ಸಿಂದನೇ ಕಂಟೆಸ್ಟ್ ಆಗಿರೋದು ನಾನು ನಾನು ಒಂದು ಡೈರೆಕ್ಟ್ರಿದ್ದೀನಿ ಇದ್ದೀನಿ ಅನ್ನೋದನ್ನು ಮರಿಬಾರ್ದವರು ಜ್ಞಾಪಕ ಇಟ್ಕೊಂಡ್ರೆ ಸಾಕು ನಾನು ಒಂದು ಡೈರೆಕ್ಟರ್ ಇದ್ದೀನಿ ಅನ್ನೋದನ್ನ ಕೇಳಿ ಇನ್ನೇನಾದರೂ ಕೇಳಿದ್ರೆ ಹೇಳ್ತೀನಿ ಇಲ್ಲ ಅವ್ರು ಮಾತಾಡ್ಬೋದು ಎ ಬಿ ಸಿ ಡಿ ಇರೋದು ಜಡ್ಡರಿಗೂ ಇದೆ ನಮ್ಮ ಹತ್ರ ಎ ಬಿ ಸಿ ಡಿನೇ ಅಲ್ಲ ನಮ್ಮ ಹತ್ರ ಜಡ್ಡೋರ್ಗೂ ಇದ್ದಾರೆ ಯಾಕಂದರೆ ನಮ್ಮ ನಮ್ಮ ಹತ್ರ ಎ ಇಂದ ಹಿಡ್ಕೊಂಡು ಜಡ್ಡೋರ್ಗು ನಮ್ಮ ಹತ್ರ ಲೀಡರ್ಸ್ ಇದ್ದಾರೆ ಜಡ್ವ್ರಿಗೂ ಇದೆ ನಮ್ಮದು ಲೀಡರ್ಸ್ ಎಲ್ಲ ಆ ಜಡ್ಡರ್ಗೂ ಇರುವಲ್ಲ ಟಾಪ್ ಒನ್ ಅವರೇ ಜಡ್ಡೋರ್ಗೂ ಇಟ್ಕೊಂಡಿದ್ರು ಒಬ್ಬರಿಗೆ ಎ ಕೊಡ್ಬೋದು ನಿನ್ನ ಪಕ್ಕದಲ್ಲಿ ಇವ್ರಿಗೇನು ಏನು ಕೊಡ್ತೀಯ ಬಿ ಕೊಡೋಕ್ಕಾಗುತ್ತಾ ಒಳ್ಳೇಲಿ ನೀನು ಪತ್ರಕರ್ತ ಅವರೂ ಪತ್ರಕರ್ತ ಎ ಹಂಗೆ ನಮ್ಮದು ಎಲ್ಲರಿಗೂ ಏನಿಂದ ಜಡ್ಡರ್ಗೂ ಕೊಟ್ಟಿದ್ದೀವಿ ಎ ಒಂದೇ ಎಲ್ಲ ಒಂದೇ ನಮಗೆ ಎ ಬಿ ಸಿ ಡಿ ಗ್ರೂಪ್ಗಳಿರೋದು ಅವ್ರಿಗೆ ಅಭ್ಯಾಸ ಆಗಿರುತ್ತೆ ಯಾಕಂದರೆ ಅವರಲ್ಲಿ ಇರ್ತಾರೇನೋ ಅದಕ್ಕೆ ಅಭ್ಯಾಸ ಆಗಿರುತ್ತೆ ಅವ್ರಿಗೆ ಹಾಂ ಇನ್ನೇನು ಬೇರೆ ಏನು ಹೇಳ್ತೀರಾ ನಾನು ಹಂಡ್ರೆಡ್ ಪರ್ಸೆಂಟಾಗಿ ಕೋಲಾರಲ್ಲಿ ಎಷ್ಟು ಸಕ್ರಿಯವಾಗಿ ರಾಜಕಾರಣದಲ್ಲಿ ಇರ್ತೀನೋ ಅಷ್ಟೇ ಸಕ್ರಿಯವಾಗಿ ಮುಳುಬಾಗಲ್ ತಾಲೂಕಲ್ಲೂ ಇರ್ತೀನಿ ಮುಳುಬಾಗಲ್ ತಾಲೂಕಲ್ಲಿ ಯಾವುದನ್ನು ನಾವು ಬಿಟ್ಕೊಡೋದಿಲ್ಲ ಯಾವುದೇ ಚುನಾವಣೆ ಬಂದ್ರೂ ನಾವು ಅದಕ್ಕೆ ಇನ್ವಾಲ್ವ್ ಆಗ್ತೀವಿ ನೆಕ್ಸ್ಟ್ ಗ್ರಾಮ ಪಂಚಾಯತಿ ಬರುತ್ತೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ನವಂಬರ್ ಡಿಸೆಂಬರಲ್ಲಿ ಬರುವಂಥ ಚಾನ್ಸಸ್ ಇದೆ ಗ್ರಾಮ ಪಂಚಾಯಿತಿ ಜನವರಿಯಲ್ಲಿ ಬರುವಂಥದ್ದಿದೆ ಆಮೇಲೆ ಜನವರಿ ಫೆಬ್ರವರಿನಲ್ಲಿ ಇದು ನಮ್ಮ ನಗರಸಭೆ ಎಲೆಕ್ಷನು ಬರುವಂಥ ಚಾನ್ಸಸ್ ಇದೆ ಆಮೇಲೆ ಎ ಪಿ ಎಮ್ ಸಿ ಟಿ ಎ ಪಿ ಎ ಪಿ ಎಮ್ ಸಿ ಎಲೆಕ್ಷನ್ ಬರುತ್ತೆ ನೆಕ್ಸ್ಟ್ ಮಾರ್ಚ್ ಏಪ್ರಿಲ್ಗೆ ಟಿ ಎ ಪಿ ಎಸ್ ಎಮ್ ಎಸ್ ಎಲೆಕ್ಷನ್ ಬರುತ್ತೆ ಯಾವ ಎಲೆಕ್ಷನ್ ಬಿಡೋದಿಲ್ಲ ಎಲ್ಲ ಎಲೆಕ್ಷನಲ್ಲೂ ನಾವು ಪಾಲ್ಗೊಳ್ತೀವಿ ಇಲ್ಲ ಬೇಜಾರೇ ಇಲ್ಲ ಸಮಾಧಾನ ಅವ್ರವರೇ ಬಿಟ್ಬಿಟ್ಟಿದ್ವಿ ಅವ್ರವರೇ ಕುತ್ಕೊಂಡು ಅವರೇ ತೀರ್ಮಾನ ಮಾಡಿಬಿಟ್ರು ನಾವು ಯಾರೂ ಆಕೆ ಇಲ್ಲ ಇವಾಗ ಅದಕ್ಕೆ ನಿಮ್ಮನ್ನು ಕುಣರಿಸ್ಬಿಟ್ಟು ಒಳಗಡೆ ಹೋದ್ವಲ್ಲ ಏನು ತೀರ್ಮಾನ ಮಾಡಿದ್ದೀರಪ್ಪ ನಮ್ಮ ಶಿವಣ್ಣನ ಕೆಲ್ದು ಏನು ಮಾಡಿದ್ದೀರ ನಾವು ಏನು ಹೇಳಬೇಕು ಪತ್ರಕರ್ತರಿಗೆ ಅಂದೆ ನಮ್ಮ ತೀರ್ಮಾನ ಹಿಂಗಾಗಿದೆ ಅದನ್ನು ನೀವು ಇಷ್ಟೇ ಹೇಳಬೇಕು ಅಂತ ಹೇಳಿದ್ರು ಆಯ್ತು ನಾನು ಹೇಳ್ತೀನಿ ಅದ್ರ ಜೊತೆಗೆ ಸ್ವಲ್ಪ ಸೇರಿಸಿಕೊಳ್ತೀನಿ ಅಂತ ಯಾರು ಇಲ್ಲ ಎಲ್ಲ ಹೋಗಿದ್ದಾರೆ ಕೆಲಸ ಇದೆ ಅಂತ ಹೋಗಿದ್ದಾರೆ ಅಷ್ಟೇ ಸಣ್ಣಸ್ಪಲ್ ರಾಜಣ್ಣ ಬಂದಿಲ್ಲ ಹನ್ನಹಳ್ಳಿ ಸುಬ್ರಹ್ಮಣ್ಯ ಬಂದಿಲ್ಲ ಆಮೇಲೆ ಪೆದ್ದಪ್ಪಯ್ಯ ಬಂದಿಲ್ಲ ಎಲ್ಲ ಹೋಗಿರ್ಬೇಕು ಅಷ್ಟೇ ಅವರು ಇಲ್ಲ ಮಾಹಿತಿ ಎಲ್ಲ ಒಪ್ಕೊಂಡಿದ್ದಾರೆ ಎಲ್ಲ ಮಾತಾಡಿದ್ದಾರೆ ಎಲ್ಲ ಇಲ್ಲ ಯಾರು ಮುರ್ಸ್ಕೊಂಡಿಲ್ಲ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಬರ್ತೀವಿ ಬರ್ತೀವಿ ಪ್ರಚಾರಕ್ಕೆ ಬರ್ತೀವಿ ಬೆಳಗ್ಗೆಯಿಂದನೂ ಇನ್ನೂ ಸ್ಟಾರ್ಟ್ ಮಾಡ್ಬೇಕು ನಾಳೆ ಬೆಳಗ್ಗೆಯಿಂದ ಹೌದು ಯಾರನ್ನ ಡೆಲಿಗೇಟ್ಸ್ ಇಸ್ಕೊಂಡಿದ್ದೆ ನೀನಿದೆಯಲ್ಲಪ್ಪ ನೀನು ಊರಲ್ಲೇ ಇದೆಯಲ್ಲ ಡೆಲಿಗೇಟ್ಸ್ ಇಸ್ಕೊಂಡು ಹೋಗಿದ್ದಾರೆ ನೀನು ಊರಲ್ಲೇ ಇದೆಯಲ್ಲ ನೀನು ಬಂದು ಕೇಳ್ತೀನಿ ನೀನು ಡೆಲಿಗೇಟ್ಸ್ ಅವ್ರ ಮನೇಲಿ ಇಟ್ಕೊಂಡು ನೀನು ಇದೆಯಲ್ಲ ಕ್ಯಾಂಡಿಡೇಟ್ ಓಟ್ ಹಾಕೋದು ಡೆಲಿಗೇಟಲ್ಲ ಓಟ್ ಹಾಕೋದು ಕ್ಯಾಂಡೇಟ್ ಹೋಗಿ ಓಟ್ ಹಾಕೋದು ಡೆಲಿಗೇಟ್ ಹೆಂಗೆ ಸೆಕೆಂಡ್ ಡೆಲಿಗೇಟ್ ತಕ್ಕೊಡ್ಬೇಕು ಅನ್ನೋದು ಗೊತ್ತಿದೆ ನಮಗೆ ಅದನ್ನು ತಕ್ಕೊಡ್ತೀವಿ ಯಾರು ಇವರೇ ಈ ಆಪೋಸಿಟ್ ನಿಂತಿರೋರೇ ಬೆದರ್ಸಿರೋದು ಅವರೇ ಡೆಲಿಗೇಟ್ಸ್ ತೊಗೊಂಡಿರೋದು ಯಾವುದು ಪೂರ್ವನೇ ಹ್ಞೂ ಎರಡಕ್ಕೂ ಮಾಡಿದ್ದಾರೆ ಪೂರ್ವಾನಾಗಿದೆ ಆಗಿದೆ ಸ್ವಲ್ಪ ತೊಗೊಂಡಿದ್ದಾರೆ ಡೆಲಿಗೇಟ್ಸ್ ತೊಗೊಂಡಿದ್ದಾರೆ ಹ್ಞೂ ಇನ್ನೇನಾದಿದೆಯಾ ಇಲ್ಲ ಅವರು ಸೋತಿದ್ದಾರಲ್ಲ ಅವ್ರಿಗೆ ಕೊಡಬೇಕು ಅಂತ ನಾವು ಕೊಟ್ಟಿರೋದು ಬೇರೆಯವ್ರಿಗೆಲ್ಲ ಬೇರೆ ಅವಕಾಶಗಳು ಮಾಡಿಕೊಡ್ತೀವಿ ಅವ್ರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ಅವ್ರಿಗೆ ಕೊಟ್ಟಿರೋದು ಅವರೇ ಇರಲಿ ಅಂತ ಸೋತಿದ್ದಾರೆ ಅಂತ ಮನೇಲಿರೋಕ್ಕಾಗಲ್ಲ ಆಚೆ ಬರಬೇಕು ರೋಡಿಗೆ ಬಂದಮೇಲೆ ಅದು ಕಲ್ಲು ಮಣ್ಣು ಮುಲ್ಲು ಎಲ್ಲ ಇರ್ತವೆ ಚೇಲುಗಳು ಹೋಗ್ತಾ ಇರ್ತವೆ ಆವುಗಳ ಹೋಗ್ತಾ ಇರ್ತವೆ ಎಲ್ಲ ಹೋಗ್ತಾ ಅವು ಹೋಗ್ತಾ ಇದ್ದ ಹೋಗ್ತಾ ಇದ್ದೇವೆ ಅಂದ್ಬಿಟ್ಟು ನಾವು ಆ ರೋಡನ್ನು ಬಿಟ್ಬಿಡೋಕ್ಕಾಗುತ್ತಾ ಹೋಗ್ಬೇಕಲ್ಲ ಹಾಂ ಬೇರೆಯವರು ಇದ್ರಲ್ಲ ಅವರೆಲ್ಲ ಕನ್ವಿನಿಯೆನ್ಸ್ ಮಾಡಿ ಎಲ್ಲರೂ ಅವರೇ ಇರಬೇಕು ಅಂತ ಅವರೇ ತೀರ್ಮಾನ ಮಾಡಿರೋದು ಅವರೇ ತೀರ್ಮಾನ ಮಾಡಿ ಮಾಡಿದ್ದೀವಿ ಜೆ ಸಿ ಸಿ ಬ್ಯಾಂಕ್ ಪ್ರೆಸಿಡೆಂಟ್ ಎಲೆಕ್ಷನ್ ಅದು ಕೋರ್ಟಲ್ಲಿ ನಾಲ್ಕು ರಿಸಲ್ಟ್ಸ್ ಅನೋ ಅನೌನ್ಸ್ ಮಾಡೋದು ಬಾಕಿ ಇದೆ ಒಂದು ಕೋಲಾರದು ಒಂದು ಬಾಕಿ ಇದೆ ಆಮೇಲೆ ಮೂರು ಬಂದುಬಿಟ್ಟು ಚಿಕ್ಕಬಳ್ಳಾಪುರ ಜಿಲ್ಲೆದು ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲೆ ಮೂರು ನಮ್ಮದು ಕೋಲಾರು ಒಂದು ನಾಲ್ಕು ಕೋರ್ಟಲ್ಲಿದೆ ಕೋರ್ಟಲ್ಲಿ ಅದರ ತೀರ್ಮಾನ ಯಾವಾಗ ಬರುತ್ತೋ ಅದಾದ ಮೇಲೆ ಚುನಾವಣೆ ಹದಿನೈದು ದಿವಸದಲ್ಲಿ ಆಗುತ್ತೆ ಅಧ್ಯಕ್ಷರ ಚುನಾವಣೆ ಇಲ್ಲ ನಾನು ಆಕಾಂಕ್ಷಿ ಅಲ್ಲ ಇಲ್ಲ ಆಕಾಂಕ್ಷಿ ನಾನು ಯಾವುದಕ್ಕೂ ಅಲ್ಲ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕನಾಗಬೇಕು ಅಂತ ಆಸೆ ಪಟ್ಟೆ ಹೋಗಿದ್ದೀನಿ ನಿರ್ದೇಶ ನಿರ್ದೇಶಕನೂ ಆಗಿದ್ದೀನಿ ಅಧ್ಯಕ್ಷರಿಗೆ ನಮ್ಮ ಪಕ್ಷ ಯಾರನ್ನು ತೀರ್ಮಾನ ಮಾಡ್ತಾರೋ ಇವಾಗ ಸುಬ್ಬಾರೆಡ್ಡಿ ಇದ್ದಾರೆ ನಾನಿದ್ದೀನಿ ನಮ್ಮ ರೂ ರೂಪ ಇದ್ದಾರೆ ಮೂರು ಜನ ಎಮ್ ಎಲ್ ಎಸ್ ಇದ್ದೀವಿ ನಾವು ಅದರಲ್ಲಿ ಪಕ್ಷ ಯಾರನ್ನು ತೀರ್ಮಾನ ಮಾಡಿದ್ರೆ ಅವ್ರು ಆಗ್ತೀವಿ ಪಕ್ಷ ತೀರ್ಮಾನ ಮಾಡಿದ್ಮೇಲೆ ಮಾಡಲೇಬೇಕಲ್ಲ ಇವಾಗ ಸರ್ವಜ್ಞನು ಕೂಡ ಸೋತಿದ್ದಾರೆ ಅಂದರು ಅವ್ರ ಮನಸ್ಸಲ್ಲಿ ಬೇಜಾರಿತ್ತು ಬೇಡ ಅದು ಇದು ಅಂತ ಪಕ್ಷ ತೀರ್ಮಾನ ಮಾಡಿದ್ರೆ ಒಪ್ಕೊಂಡ್ರು ಅಷ್ಟೇ ಪಕ್ಷ ತೀರ್ಮಾನ ಮಾಡಿದಾಗ ಒಪ್ಕೊಳ್ತೀವಿ ಏನು ಅದರಲ್ಲೇನು ಡೌಟ್ ಇಲ್ಲ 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 ನಾನು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷನಿಗೂ ಆಕಾಂಕ್ಷಿ ಅಪೆಕ್ಸ್ ಬ್ಯಾಂಕ್ಗೂ ಆಕಾಂಕ್ಷಿನಲ್ಲ ಪಕ್ಷದ ತೀರ್ಮಾನಕ್ಕೆ ಬದ್ಧವಾಗಿರ್ತೀನಿ ಪಕ್ಷ ಏನಾದರೂ ತೀರ್ಮಾನ ಮಾಡಿ ನೀನು ಅಧ್ಯಕ್ಷನಾಗ ಹೋಗು ಇಲ್ಲ ಅಪೆಕ್ಸ್ ಬ್ಯಾಂಕ್ ಹೋಗು ಅಂದ್ರೆ ಹೋಗೋದಕ್ಕೆ ಸಿದ್ಧವಾಗಿರ್ತೀವಿ ನಾವು ಅವರು ತೀರ್ಮಾನ ಮಾಡಬೇಕು ಇಲ್ಲ ಇಲ್ಲ ಪಕ್ಷ ಅನ್ನೋದು ವೈಯಕ್ತಿಕ ಅಂತ ಹೇಳಿದ್ರೆ ಇದರಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ಸು ಬಿ ಜೆ ಸಿಂಬಲ್ ಬರೋದಿಲ್ಲ ಬರುತ್ತಾ ಇಲ್ಲ ಅದ್ರ ಅದರಲ್ಲಿ ಇಲ್ಲ ಸಿಂಬಲ್ ಬರೋದಿಲ್ಲ ಸಿಂಬಲ್ ಬರದೇ ಇರೋದ್ರಿಂದ ಏನಂತಾರೆ ಅದನ್ನು ವೈಯಕ್ತಿಕ ಅಂತ ಹೇಳ್ತಾರೆ ಇವಾಗ ನಮ್ಮ ಪಕ್ಷದಿಂದ ನಾವು ಕ್ಯಾಂಡಿಡೇಟ್ ಮಾಡ್ಕೊಳ್ತಾ ಇದ್ದೀವಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಇವಾಗ ಆ ಊರಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಲೀಡರ್ಸ್ ಇರ್ತಾರಲ್ಲ ಕಾಂಗ್ರೆಸ್ ಲೀಡರ್ಸ್ ಅವರೇ ಎಲೆಕ್ಷನ್ ಮಾಡೋರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಎಮ್ ಎಲ್ ಸಿ ಮಾಡಿದಾಗ ಹೆಂಗೆ ಮಾಡ್ತಾರೆ ಎಮ್ ಎಲ್ ಸಿ ಸಿಂಬಲ್ ಕೊಡ್ತಾರೆ ಇಲ್ವಲ್ಲ ಎಮ್ ಎಲ್ ಸಿ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅಂತ ಮಾಡ್ಕೊಳ್ತಿದ್ವಿ ಇದು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳ ನಮ್ಮ ಇಬ್ಬರು ರಾಜ್ರು ಕೂಡ ಸರ್ವಜ್ಞ ಕೂಡ